ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನೆಕ್ಸ್ಟ್ ಕಾರ್ಸಲ್ಲಿ ಹೊಸ ವರ್ಷ new year new year offer ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಗಾಡಿಗಳು ಕೊಡ್ತಾ ಇದೀವಿ. ಎಕ್ಸಾಕ್ಟ್ ಲೊಕೇಶನ್ ಬಂದು ನಾಗರಬಾವಿ, ನಮ್ಮೂರ ತಿಂಡಿ hotel opposite. Under pass pass ಮಾಡಿ ಸ್ವಲ್ಪ ಮುಂದೆ ಬಂತು ಅಂತಂದ್ರೆ ನೆಕ್ಸ್ಟ್ ಕಾರ್ಸ್ ಬೋರ್ಡೇ ಕಾಣಿಸುತ್ತೆ. ಬನ್ನಿ, ಹೊಸ ಹೊಸ ಸ್ಟಾಕ್ ಬಂದಿದೆ. ಸ್ಪಾರ್ಕ್ ತೋರ್ಸೋಣ. ಟೂ ತೌಸಂಡ್ ನೈನ್ ಮಾಡಲು, ಟ್ವೆಂಟಿ ನೈನ್ವರೆಗೂ ಎಫ್ ಸಿ ಇದೆ. ಬರೀ ಅರವತ್ತೊಂಬತ್ತು ಸಾವಿರ ಓಡಿದೆ. ಗಾಡಿ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಚೀಪ್ ಅಂಡ್ ಬೆಸ್ಟ್ ಅಂತಂತಂದ್ರೆ ಬರೀ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಕೂಡ ರಾತ್ರಿ ಬಂದಿರತಕ್ಕಂಥ ವೆಹಿಕಲ್ಲು ಲಾಡ್ಜಿ, ರೆನಾಲ್ಟ್ ಲಾಡ್ಜಿ, ಫಿಫ್ಟೀನ್ ಮಾಡಲು, ಸಿಂಗಲ್ ಓನರು, ಬರೀ ಅರವತ್ತೊಂಬತ್ತು ಸಾವಿರ ಓಡಿದೆ. ಕ್ಲಾಸ್ ಆಗಿದೆ, ಎಕ್ಸ್ಟ್ರಾ ಕ್ಲಾಸ್ ಗಾಡಿ. A C, power steering, power window, mag wheel, air bag, back wiper, defogger ಎಲ್ಲ ಬರುತ್ತೆ. ಗಾಡಿನೂ ಕೂಡ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಮಾಡಿಕೊಡೋಣ ಸರ್. ತುಂಬಾ ಜನ ಕೇಳ್ತಾ ಇರ್ತಾರೆ, ಲೋ ಬಜೆಟ್ ಅಲ್ಲಿ ಗಾಡಿ ತುಂಬಾ ಚೆನ್ನಾಗಿರ್ಬೇಕು, ಕಡಿಮೆ ಓಡಿರ್ಬೇಕು, ಸಿಂಗಲ್ ಓನರ್ ಆಗಿರ್ಬೇಕು ಅಂತ ಕೇಳ್ತಾರೆ. Two thousand eight ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಬರೀ ಎಂಬತ್ಮೂರು ಸಾವಿರ ಓಡಿದೆ. ವಿ ಎಕ್ಸ್ ಐ ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇದು ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ. ಬನ್ನಿ, ಒಂದು ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಮುಗಿಸ್ಕೊಡೋಣ ಸರ್. ಬ್ರೀಜಾ ವೆಹಿಕಲ್, ಅದರಲ್ಲೂ low mileage, two thousand seventeen manufacturing, eighteen registration, Z A, A C, power steering, power window, mag wheel, air bag ಎಲ್ಲ ಬರುತ್ತೆ. ಬರೀ ನಲವತ್ತು ಸಾವಿರ ಓಡಿದೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ ಏಳು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ. ಬನ್ನಿ, ಒಂದು ಏಳು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮುಗಿಸ್ಕೊಡೋಣ ಸರ್. ನೆಕ್ಸ್ಟ್ ವೆಹಿಕಲ್ ಬಂದು Swift, two thousand seventeen ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. V X I petrol variant. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಲಕ್ಷ ನಾಲ್ಕು ಸಾವಿರ genuine meter, accident free vehicle, after market mag wheel ಕೂಡ ಹಾಕ್ತಿದ್ದಾರೆ ಕಸ್ಟಮರ್. ತುಂಬಾ ಚೆನ್ನಾಗಿದೆ. ಇದು ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮುಗಿಸ್ಕೊಡೋಣ ಸರ್. I twenty ಬಂದು ಫೋರ್ಟೀನ್ ಮಾಡಲು, ಫೋರ್ ಫೋರ್ತ್ ಓನರ್ ಆಗಿದೆ. ಸ್ಪೋರ್ಟ್ಸ್ ವೇರಿಯಂಟು, ಮ್ಯಾಗ್ವೀಲ್ ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿನೂ ತುಂಬ ಕೂಡ ತುಂಬಾ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟು, ಬರೀ ಎರಡು ಲಕ್ಷದ ಎಂಬತ್ತು ಸಾವಿರ. ಬಂದು eleven, single owner, V X, A C, power steering, ಎರಡು ಪವರ್ ವಿಂಡೋ ಬರುತ್ತೆ. ಎರಡು ಲಕ್ಷದ ಹದಿನೈದು ಸಾವಿರ ಕೋಟಿಂಗು. ಬನ್ನಿ, ಒಂದು ಎರಡು ಲಕ್ಷಕ್ಕೆ ಮಾಡ್ಕೊಡೋಣ ಸರ್. ನೆಕ್ಸ್ಟ್ ವೆಹಿಕಲ್ ಬಂದು Alto eight hundred, thirteen, single owner, ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ. L L X, A C, power steering, power window ಏನು ಬರಲ್ಲ. ಬರೀ ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಸರ್. I ten ಬಂದು two thousand ten ಮಾಡಲು, ಸೆಕೆಂಡ್ ಓನರು, ಆಟೋಮೆಟಿಕ್ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ, ಫ್ರೆಶ್ ಎಫ್ ಸಿ ಆಗಿದೆ. ತುಂಬಾ ಜನ ಕೇಳ್ತಾ ಇರ್ತಾರೆ, ಆಟೋಮೆಟಿಕ್ ವೆಹಿಕಲ್ ಸಣ್ಣ ಗಾಡಿ ಬೇಕು ಅಂತಾರೆ. ಬನ್ನಿ ಸರ್, ನಮ್ಮಲ್ಲಿ ಪ್ರೆಸೆಂಟ್ ಐದು ಗಾಡಿ ಇದಾವೆ ಆಟೋಮೆಟಿಕ್ ಅಲ್ಲಿ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಸರ್. ಈಕೋ ಬಂದು seven seater vehicle, eleven ಮಾಡಲು, ಫೋರ್ತ್ ಓನರ್ ಆಗಿದೆ. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್. ಬನ್ನಿ, ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್. ನೆಕ್ಸ್ಟ್ ವೆಹಿಕಲ್ ಬಂದು five seater vehicle, with A C ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ. Two thousand nineteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಒನ್ ಟೆನ್ ಪಿ ಎಸ್ ಬರೀ ಎರಡು ಲಕ್ಷದ ಐವತ್ತು ಸಾವಿರ. A C, power steering, power window, mag wheel, air bag ಎಲ್ಲ ಬರುತ್ತೆ. ಅದರಲ್ಲೂ ಡೀಸೆಲ್ ಗಾಡಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ ಸರ್. ದುಡಿಯೋರ್ಗೆ ಒಂದು ಒಳ್ಳೆ ಗಾಡಿ, ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡೋಣ. Two thousand fifteen ಮಾಡಲು, ಥರ್ಡ್ ಓನರ್ ಆಗಿದೆ. ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. Bolero Camper, two thousand fifteen ಮಾಡಲು, single owner vehicle, two in one, ಐದು ಜನ ಕುಂತ್ಕೋಬೋದು ಮತ್ತೆ ಗೂಡ್ಸು ಲಗೇಜ್ ಕೂಡ ಹಾಕೋಬೋದು. ಇದು ಬಂದು ನಾಲ್ಕು ಲಕ್ಷದ ಹದಿನೈದು ಸಾವಿರ ಹೇಳೋದು. ಬನ್ನಿ, ಒಂದು ನಾಲ್ಕು ಲಕ್ಷಕ್ಕೆ ಮಾಡ್ಕೊಡೋಣ.
Sir Ashok Leyland two two thousand fifteen ಮಾಡಲು single owner vehicle with container ಇದೆ. ಬರೀ ಎರಡು ಲಕ್ಷ ಕೊಡೋಣ. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಬರೀ ಎರಡು ಲಕ್ಷ ಕೊಡೋಣ ಬನ್ನಿ. ಸರ್ ನೆಕ್ಸ್ಟ್ ಈಕೋ. ಈಕೋದಲ್ಲಿ ಪ್ರೆಸೆಂಟ್ ನಾಲ್ಕು ಗಾಡಿ ಇದಾವೆ. ಇದು ಟ್ವೆಲ್ ಮಾಡಲು single owner vehicle, seven seater ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ, ಸಿಂಗಲ್ ಓನರ್ ವೆಹಿಕಲ್. ಇದಕ್ಕೆ ಲೋನ್ ಸಿಗಲ್ಲ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಟೂ ನೈಂಟಿ ಫೈವ್ ಹೇಳೋದು, ಒಂದು ಟೂ ಸೆವೆಂಟಿ ಫೈವ್ ಆಗುತ್ತೆ final rate. Two seventy five ಮಾಡ್ಕೊಡೋಣ. ಸ್ಯಾಂಟ್ರೋ ಬಂದು ಟೂ ತೌಸಂಡ್ ಲೆವೆನ್ ಮಾಡಲು, ಫಿಫ್ತ್ ಓನರ್, ಬರೀ ಒಂದು ಲಕ್ಷದ ಇಪ್ಪತ್ತು ಸಾವಿರ. Sir WagonR fourteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್. ಅದರಲ್ಲೂ ಎಲ್ ಎಕ್ಸ್ ಐ, ಎರಡು ಪವರ್ ವಿಂಡೋ ಕೂಡ ಬರುತ್ತೆ, ಎ ಸಿ ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಇದು ಗಾಡಿ ಚೆನ್ನಾಗಿದೆ. ಇದು ಬಂದು ನಿಮಗೆ ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. Kwid two thousand eighteen ಮಾಡಲು ಸಿಂಗಲ್ ಓನರ್ ವೆಹಿಕಲ್, ಆಟೋಮೆಟಿಕ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ಮೂರು ಲಕ್ಷಕ್ಕೆ ಮಾಡ್ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಒಂದು WagonR two thousand seven ಮಾಡಲು, second owner, V X I, A C power steering, ಎರಡು ಪವರ್ ವಿಂಡೋ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಲಕ್ಷದ ಆರು ಸಾವಿರ ಜೆನ್ಯೂನ್ ಮೀಟ್ರು. ಗಾಡಿನೂ ಕೂಡ ಗುಡ್ ಕಂಡೀಷನ್ ಆಗೈತೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮಾಡ್ಕೊಡೋಣ. ಸರ್ ನೆಕ್ಸ್ಟ್ ವೆಹಿಕಲ್ ಬಂದು ಸ್ವಿಫ್ಟ್ ಡಿಸೈರು ಟೆನ್ ಮಾಡಲು single owner vehicle, fresh F C ಇದೆ. ಬರೀ ಎರಡು ಲಕ್ಷದ ಐವತ್ತು ಸಾವಿರ. Diesel variant sir, two thousand ten ಮಾಡಲು ಸಿಂಗಲ್ ಓನರ್ ವೆಹಿಕಲ್, ಬರೀ ಎರಡು ಲಕ್ಷದ ಐವತ್ತು ಸಾವಿರ. ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಐದು ಸಾವಿರ ಕಮ್ಮಿ ಮಾಡಿ ಕೊಡೋಣ. ಸರ್ ಓಮಿನಿ ಬಂದು ಏಯ್ಟೀನ್ ಮಾಡಲು single owner vehicle, eight seater vehicle, ಬರೀ ಐವತ್ತು ಸಾವಿರ ಓಡಿದೆ. ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಬನ್ನಿ, ಒಂದು ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಸರ್ ಆಲ್ಟೋ ಬಂದು ಟೂ ತೌಸಂಡ್ ಟೆನ್ ಮಾಡಲು single owner vehicle, L X I, class ಆಗಿದೆ ಗಾಡಿ. ಇದು ಬಂದು ನಿಮಗೆ ಒಂದು ಲಕ್ಷದ ಆ, ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಯಾಕೆ ಅಂತಂದ್ರೆ ಗಾಡಿ ತುಂಬ ಚೆನ್ನಾಗಿದೆ. ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಮಾಡಿಕೊಡೋಣ. Twenty four ಮಾಡಲು single owner vehicle, basic ಮಾಡಲು, ಗಾಡಿ ಮಾತ್ರ ಕ್ಲಾಸ್ ಆಗದೆ, ತುಂಬ ಚೆನ್ನಾಗಿದೆ ಗಾಡಿ. A C, power steering, power window ಎಲ್ಲ ಬರುತ್ತೆ. ಇದು ಬಂದು ನಿಮಗೆ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಒಂದು ಐದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಸರ್ ಬಲೇನೋ, ಅದರಲ್ಲೂ ಟಾಪ್ ಎಂಡ್ ಮಾಡಲು Alpha, A C, power steering, power window, mag wheel, air bag ಎಲ್ಲ ಬರುತ್ತೆ. Two thousand sixteen seventeen ಮಾಡಲು, second owner vehicle, diesel variant, button start ಬರುತ್ತೆ. ಇದು ಬಂದು ಆರು ಲಕ್ಷದ ಐದು ಸಾವಿರ. ಬನ್ನಿ, ಒಂದು ಐದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಮಾಡೋಣ. ಫೈನಲ್ ರೇಟ್ ಅದು. ಸರ್ ಈಕೋ ಬಂದು ಸೆವೆಂಟೀನ್ ಮಾಡಲು single owner vehicle with C N G ಇದೆ. ಬರೀ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋದು ನೆಗೋಷಿಯಬಲ್. ಇಯರ್ ಎಂಡ್ ಆಫರ್ ಅಂತ ಎಲ್ಲ ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ. ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಮಾಡ್ಕೊಡೋಣ. ಸರ್ ವ್ಯಾಗನರ್ ಬಂದು ಟ್ವೆಂಟಿ ಒನ್ ಮಾಡಲು single owner with C N G ಇದೆ. ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ನಾಲ್ಕು ಲಕ್ಷಕ್ಕೆ ಮುಗಿಸ್ಕೊಡೋಣ. ಸರ್ ನೆಕ್ಸ್ಟ್ ವೆಹಿಕಲ್ ಬಂದು ಶಿಫ್ಟು. ಶಿಫ್ಟಲ್ಲಿ Z I top end ಮಾಡಲು, ಲೆವೆನ್ ಮಾಡಲು, ಬರೀ ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಫೈನಲ್ ಟು ಫೈನಲ್ ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ಬಂದು ಟಾಟಾ ಮಾನ್ಜಾ petrol variant, two thousand ten ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಪೆಟ್ರೋಲ್ ಗಾಡಿ, ಬರೀ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಫ್ರೆಶ್ ಎಫ್ ಸಿ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ವೆಹಿಕಲ್ ಬಂದು X U V five hundred W eight. ಗಾಡಿ ತುಂಬ ಚೆನ್ನಾಗಿದೆ. ಫಿಫ್ಟೀನ್ ಮಾಡಲು, second owner vehicle, A C, power steering, power window, mag wheel, air bag, back wiper, defogger ಎಲ್ಲ ಬರುತ್ತೆ. ಸೆವೆನ್ ಸೀಟರ್ ವೆಹಿಕಲ್ ಸರ್. ಇದು ಬಂದು ಏಳು ಲಕ್ಷದ ಅರವತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ಏಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.
ಇದು ಸೋಲ್ಡ್ ಆಗಿದೆ. ಬನ್ನಿ ಸರ್. ನೆಕ್ಸ್ಟ್ ವೆಹಿಕಲ್ ಬಂದು S X four top end Z X I top end variant. ಬರೀ ಒಂದು ಲ ಎರಡು ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಬಂದು Nissan Terrano fourteen model single owner vehicle one ten P S diesel ಗಾಡಿ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಫೈನಲ್ ಆಗುತ್ತೆ. ಒಂದು two thousand twelve model single owner vehicle ಬರೀ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. Two thousand eight model second owner vehicle fresh ಇದು ಇನ್ಶೂರೆನ್ಸು ಎಫ್ ಸಿ ಎಲ್ಲ ರನ್ನಿಂಗ್ ಇದೆ. ಇದು ಬಂದು ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ಬಂದು Celerio fifteen model second owner vehicle ಮೂರು ಲಕ್ಷದ ಹತ್ತು ಸಾವಿರ ಹೇಳೋದು, ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. I ten ಬಂದು sports variant two thousand fifteen model second owner ಅರವತ್ನಾಲ್ಕು ಸಾವಿರ ಓಡಿದೆ. ಇದು ಬಂದು ನಿಮಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ. ಲೋನ್ ಬೇಕಾ ನಿಮಗೆ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಕೂಡ ಮಾಡಿಸ್ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಬಂದು ವ್ಯಾಗನರ್ ನೋಡಿ, ಟೂ ತೌಸಂಡ್ ಲೆವೆನ್ ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ. ಗಾಡಿ ಮಾತ್ರ ತುಂಬ ಕ್ಲಾಸ್ ಆಗಿದೆ. ನೆಕ್ಸ್ಟ್ ವೆಹಿಕಲ್ ಬಂದು I ten two thousand thirteen model second owner vehicle sports ಗಾಡಿ, ಸ್ಪೋರ್ಟ್ಸ್ ವೇರಿಯಂಟು ಸರ್. ಇದು ಬಂದು ನಿಮಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಇದು ಬಂದು ನೋಡಿ, ಇದು ಕೂಡ L X I two thousand eleven model second owner vehicle WagonR. ಇದು ಬಂದು ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಆಗುತ್ತೆ. ಇದು ಬಂದು ರಿಟ್ಸ್ ಬಂದು two thousand eleven ten eleven single owner vehicle ಬರೀ ಅರವತ್ತೊಂಬತ್ತು ಸಾವಿರ ಓಡಿದೆ, ಪೆಟ್ರೋಲ್ ವೇರಿಯಂಟ್. ಇದು ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. Eleven model second owner vehicle Z X I top end variant ಇದು ಕೂಡ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. I ten ಬಂದು sports Magna variant twelve model third owner ಆಗಿದೆ, ಬರೀ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಲಾಡ್ಜಿ ಬಂದು ನೋಡಿ ಸರ್, ಪರ್ಪಲ್ ಕಲರ್, ಅವಲೇ ತೋರಿಸಿದ್ದು ಗ್ರೇ ಸಿಲ್ವರ್ ಕಲರು, ಇದು ಪರ್ಪಲ್ ಕಲರು. ಇದು fifteen model single owner vehicle seven seater vehicle A C power steering power window mag wheel air bag ಎಲ್ಲ ಬರುತ್ತೆ. One ten P S diesel ಗಾಡಿ ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ನಾಲ್ಕು ಕೋಟಿಂಗ್ ಬಂದು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ, ಬರೀ ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. Model second owner vehicle F C insurance ಎಲ್ಲ ಫ್ರೆಶ್ ಇದೆ, ವಿತ್ ಎಲ್ ಪಿ ಜಿ ಇದೆ. ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಆಗುತ್ತೆ ಸರ್. ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು second owner vehicle V X I petrol variant. ಇದು ಬಂದು ನಿಮಗೆ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಸರ್. I twenty ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ತೊಂಬತ್ತೆರಡು ಸಾವಿರ ಓಡಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ, ಜೆನ್ಯೂನ್ ಮೀಟ್ರು. ಇದು ಬಂದು ನಿಮಗೆ ಐದು ಲಕ್ಷದ ಮೂವತ್ತೈದು ಸಾವಿರ ಹೇಳೋದು, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ, ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. I twenty ಬಂದು ಇದು ಕೂಡ I twenty sports variant two thousand twenty ಮಾಡಲು ಸಿಂಗಲ್ ಓನರು ಐವತ್ನಾಲ್ಕು ಸಾವಿರ ಓಡಿದೆ, ಬರೀ ಆರು ಲಕ್ಷದ ಇಪ್ಪತ್ತೈದು ಸಾವಿರ. ಬನ್ನಿ ಸರ್, ನಾಲ್ಕು ಲಕ್ಷ ಐದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಬಂದು Skoda Rapid two thousand sixteen ಮಾಡಲು ಸಿಂಗಲ್ ಓನರ್ ಒಂದು ಲಕ್ಷದ ಹದಿನೇಳು ಸಾವಿರ automatic vehicle diesel variant top end ಗಾಡಿ ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ಐದು ಲಕ್ಷದ ಮೂವತ್ತೈದು ಸಾವಿರ ಹೇಳೋದು, ಬನ್ನಿ ಒಂದು ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಬಂದು Ciaz Z D Z X I plus fifteen ಮಾಡಲು ಗಾಡಿ ತುಂಬ ಚೆನ್ನಾಗಿದೆ. A C power steering power window mag wheel air bag ಎಲ್ಲ ಬರುತ್ತೆ. ಇದು ಬಂದು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಸರ್ ಡಸ್ಟರ್ ಬಂದು two thousand fourteen model second owner vehicle one ten P S ಗಾಡಿ ತುಂಬಾ ಚೆನ್ನಾಗಿದೆ A C power steering power window mag wheel air bag ಎಲ್ಲ ಬರುತ್ತೆ ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ ಫಸ್ಟ್ ಕ್ಲಾಸ್ ಆಗಿದೆ ಗುಡ್ ಕಂಡೀಷನ್ ವೆಹಿಕಲ್ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಆಲ್ ಓವರ್ ಕರ್ನಾಟಕ ನಿಮ್ಗೆ ಏಯ್ಟಿ ಪರ್ಸೆಂಟ್ ಲೋನ್ ಸಿಗುತ್ತೆ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಬೊಲೆನೋ ಬಂದು two thousand seventeen model second owner vehicle Alpha top end push button start petrol variant ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ನೆಕ್ಸ್ಟ್ ವೆಹಿಕಲ್ ಬಂದು I twenty eleven model second owner sports variant ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ವ್ಯಾಗನರ್ ಬಂದು ಲೆವೆನ್ ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಗಾಡಿ ತುಂಬ ಚೆನ್ನಾಗಿದೆ ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಡಸ್ಟರ್ ಬಂದು two thousand fourteen model second owner vehicle one ten eighty five P S class ಆಗಿದೆ ಸರ್ ಗಾಡಿ ಗುಡ್ ಕಂಡೀಷನ್ ಆಗೈತೆ ತುಂಬ ಚೆನ್ನಾಗಿದೆ ಗಾಡಿ ಇದು ಬಂದು ನಿಮಗೆ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಹೇಳೋದು ಬನ್ನಿ ಒಂದು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆಗುತ್ತೆ ಕ್ರೇಟಾ ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು single owner S X optional A C power steering power window mag wheel air bag ಎಲ್ಲ ಬರುತ್ತೆ ಇದು ಬಂದು ನಿಮಗೆ ಆರು ಲಕ್ಷದ ಮೂವತ್ತೈದು ಸಾವಿರ ಹೇಳೋದು ಬನ್ನಿ ಒಂದು ಆರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆಗುತ್ತೆ fourteen fifteen second owner vehicle V X I A C power steering ಎರಡು ಪವರ್ ವಿಂಡೋ ಬರುತ್ತೆ ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ Automatic vehicle two thousand ten model single owner vehicle ಬರೀ ಮೂವತ್ತ್ಮೂರು ಸಾವಿರ ಓಡಿದೆ ಆಟೋಮೆಟಿಕ್ ವೆಹಿಕಲ್ ಗಾಡಿ ತುಂಬಾ ಚೆನ್ನಾಗಿದೆ ವಿತ್ ಸನ್ ರೂಫ್ ಬರುತ್ತೆ ಅದರಲ್ಲೂ Asta top end variant air bag ಕೂಡ ಬರುತ್ತೆ ಗಾಡಿ ತುಂಬಾ ಚೆನ್ನಾಗಿದೆ ಮೂರು ಲಕ್ಷದ ಐದು ಸಾವಿರ ಬನ್ನಿ ಒಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ ನೆಕ್ಸ್ಟ್ ವೆಹಿಕಲ್ ಬಂದು ಇದು ಕೂಡ automatic vehicle sixteen model single owner V X I ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ಬನ್ನಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದು ಇನ್ನೂ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡೋಣ ನೆಕ್ಸ್ಟ್ ವೆಹಿಕಲ್ ಬಂದು Alto eight hundred two thousand twelve model single owner vehicle ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಇದು ಕೂಡ ಆಟೋಮೆಟಿಕ್ ವೆಹಿಕಲ್ ವಿತ್ ಸನ್ರೂಫ್ ಇದೆ two thousand twelve model second owner vehicle Asta top end model ಇದು ಬಂದು ಮೂರು ಲಕ್ಷದ ಐವತ್ತೈದು ಸಾವಿರ ಬನ್ನಿ ಒಂದು ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಮುಗಿಸ್ಕೊಡೋಣ ಇದು ಕೂಡ ಆಟೋಮೆಟಿಕ್ ವೆಹಿಕಲ್ ನೋಡಿ ಇದು ಸನ್ರೂಫ್ ಇದೆ ತೋರ್ಸಿದ್ರ with sunroof twelve second owner vehicle Asta ಇದು twelve single owner vehicle automatic vehicle sports variant ಇದು ಬಂದು ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಆಗುತ್ತೆ.